ಕೇಳುಗರೆ, ನಿಮಗೆಲ್ಲ ಗೊತ್ತಿರುವಂತೆ ಹೊಸ ರಬ್ಬರ್ ಬ್ಯಾಂಡ್ ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರುತ್ತದೆ. ಆದರೆ ಹಳೆಯ ರಬ್ಬರ್ ಬ್ಯಾಂಡ್ ಕಾಲಕ್ರಮೇಣ ಗಟ್ಟಿಯಾಗಿ, ಒಣಗಿ ಸುಲಭವಾಗಿ ಮುರಿಯುತ್ತದೆ. ಅದೇ ರೀತಿ ನಮ್ಮ ದೇಹದ ಅಂಗಾಂಶಗಳು ಕೂಡ ಕಾಲ ಕಳೆದಂತೆ ಗಟ್ಟಿಯಾಗುತ್ತವೆ ಮತ್ತು ತಮ್ಮ ನಮ್ಯತೆಯನ್ನು, ಅಂದರೆ flexibility ಯನ್ನು ಕಳೆದುಕೊಳ್ಳುತ್ತವೆ ಎಂಬ ಅಡ್ಡಬಂಧಗಳ ಅಥವಾ ಕ್ರಾಸ್ ಲಿಂಕೇಜ್ ಸಿದ್ಧಾಂತವನ್ನು ಮೊದಲು 1942ರಲ್ಲಿ Johan Bjorksten ಎಂಬ ವಿಜ್ಞಾನಿ ಪ್ರಸ್ತಾಪಿಸಿದರು. ಈ ಸಿದ್ಧಾಂತದ ಪ್ರಕಾರ ನಮ್ಮ ದೇಹದಲ್ಲಿರುವ ಪ್ರೋಟೀನ್ಗಳು ಮತ್ತು ಇತರ ಪ್ರಮುಖ ಅಣುಗಳು ಕಾಲಕ್ರಮೇಣ ಪರಸ್ಪರ ಅಡ್ಡಬಂಧಗಳನ್ನು ಅಥವಾ ಬಂಧನಗಳನ್ನು ಸೃಷ್ಟಿಸಿಕೊಳ್ಳುತ್ತವೆ. ಈ ಅಡ್ಡಬಂಧನಗಳಿಂದಾಗಿ ಪ್ರೋಟೀನ್ಗಳು ತಮ್ಮ ಸಾಮಾನ್ಯ ಆಕಾರ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಕಳೆದುಕೊಳ್ಳುತ್ತವೆ. ಸರಳವಾಗಿ ಹೇಳುವುದಾದರೆ, ದೇಹದ ಪ್ರಮುಖ ಅಣುಗಳು ವಯಸ್ಸಾದಂತೆ ಅಂಟಿಕೊಂಡಂತೆ ಆಗಿ ಅವು ಸರಿಯಾಗಿ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಇದು ಅಂಗಾಂಶಗಳು ಗಟ್ಟಿಯಾಗಲು, ಅವುಗಳ ಕಾರ್ಯಕ್ಷಮತೆ ಕಡಿಮೆಯಾಗಲು ಮತ್ತು ವೃದ್ಧಾಪ್ಯದ ಲಕ್ಷಣಗಳು, ಅಂದರೆ ಸೈನ್ಸ್ ಆಫ್ ಏಜಿಂಗ್ ಕಾಣಿಸಿಕೊಳ್ಳಲು ಕಾರಣವಾಗುತ್ತದೆ. ಉದಾಹರಣೆಗೆ ಚರ್ಮವು ಸುಕ್ಕುಗಟ್ಟುವಿಕೆ, ಕಣ್ಣಿನ ಪೊರೆ ಅಂದರೆ ಸೆನೈಲ್ ಕ್ಯಾಟರಾಕ್ಟ್ ಮತ್ತು ರಕ್ತನಾಳಗಳ ಬಿಗಿತ ಅಂದರೆ ವ್ಯಾಸ್ಕ್ಯುಲಾರ್ stiffening.